ಈ ಅದ್ಭುತವಾದ ಗುರುಪೌರ್ಣಿಮೆಯ ದಿನ ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳುವಂತಹ ಅದ್ಭುತವಾದ ಚಿಕಿತ್ಸಕಾ ಧ್ಯಾನದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ. Just close your eyes, sit comfortably. ಒಂದು ದೀರ್ಘವಾದ ಉಸಿರಾಟ. ಈಗ ನಮ್ಮ ದೇಹ ಸಂಪೂರ್ಣವಾದ ವಿಶ್ರಾಂತಿಗೆ ಹೋಗುತ್ತಿದೆ. ಈ ರಾತ್ರಿಯ ಈ ಅದ್ಭುತವಾದ ಗುರುಪೌರ್ಣಿಮೆಯ ದಿನದಂದು ನಾವಿರುವಂತಹ ಸ್ಥಳಕ್ಕೆ ನಮ್ಮನ್ನು, ನಮ್ಮ ಚಕ್ರಗಳನ್ನು ಗುಣಪಡಿಸಲು ಆ ದೈವೀ ಶಕ್ತಿಯ ಗುರುಗಳ ಅದ್ಭುತವಾದ ಬೆಳಕು ನಮ್ಮ ಕಡೆಗೆ ಬರುತ್ತಿದೆ.
ಸುಂದರವಾದ ಬಂಗಾರದ ಬೆಳಕಿನ ಕಾಂತದ ಶಕ್ತಿಯ ಪ್ರವಾಹವಾಗುತ್ತಿದೆ. ಶಾಂತಿಯ, ಪ್ರೀತಿಯ ಆ ದೈವೀ ಶಕ್ತಿಯ ಗುರುಗಳು ಆ ಬೆಳಕಿನಿಂದ ಪ್ರತ್ಯಕ್ಷವಾಗುತ್ತಿದ್ದಾರೆ. ಈ ಗುರುಪೌರ್ಣಿಮೆಯ ಅದ್ಭುತವಾದ ರಾತ್ರಿಯಂದು ನಾವಿರುವ ಸ್ಥಳಕ್ಕೆ ಬಂದಂತಹ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಸಂಪೂರ್ಣವಾಗಿ ಆ ಗುರುಗಳ ಬೆಳಕಿನಲ್ಲಿ ಶರಣಾಗೋಣ. ಈ ಅದ್ಭುತವಾದ ಪೂರ್ಣ ಚಂದಿರನ ರಾತ್ರಿಯಂದು ಬಂದಿರತಕ್ಕಂತಹ ಈ ದೈವೀ ಶಕ್ತಿಯ ಗುರುಗಳು ನಮ್ಮ ಚಕ್ರಗಳನ್ನು ಗುಣಪಡಿಸಲು ಒಂದು ಅದ್ಭುತವಾದ ಮ್ಯಾಜಿಕಲ್ ಕ್ರಿಸ್ಟಲ್ ಪೆಂಡುಲಮನ್ನು ತೆಗೆದುಕೊಂಡು ಬಂದಿದ್ದಾರೆ. ಆ ಅದ್ಭುತವಾದ ಮಾಯಾಜಾಲದ ಆ ಕ್ರಿಸ್ಟಲ್ ಪೆಂಡುಲಮ್ ದೈವೀ ಶಕ್ತಿಯ ಬೆಳಕನ್ನು ನಮ್ಮ ಚಕ್ರಗಳಿಗೆ ಹಾಯಿಸಲು ತಯಾರಾಗಿದೆ. ಆ ಗುರುಗಳ ಬಳಿ ಇರುವಂತಹ ಆ ಅದ್ಭುತವಾದ ಪೆಂಡುಲಮ್ ಈಗ ನಮ್ಮ ಮೂಲಾಧಾರದ ಚಕ್ರದ ಮೇಲೆ ಆ ದೈವೀ ಶಕ್ತಿಯ ಬೆಳಕನ್ನು ಆವರಿಸುತ್ತಿದೆ. ಆ ಮೂಲಾಧಾರ ಚಕ್ರದ ಸುತ್ತ ಕೆಂಪು ಬಣ್ಣದ ಬೆಳಕು ಆವರಿಸಲ್ಪಡುತ್ತಿದೆ. ಆ ಕೆಂಪು ಬಣ್ಣದ ದೈವೀ ಶಕ್ತಿಯ ಬೆಳಕು ಹರಡುತ್ತಿದ್ದಂತೆಯೇ ನಮ್ಮಲ್ಲಿರುವಂತಹ ಭಯ, ಅಸ್ಥಿರತೆ, ಎಲ್ಲ ರೀತಿಯಾದಂತಹ ಅಡಚಣೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತಿದೆ.
ಈಗ ಹಾಗೆಯೇ ಆ ಅದ್ಭುತವಾದ ಮಾಯಾಜಾಲದ ಕ್ರಿಸ್ಟಲ್ ಪೆಂಡುಲಮ್ ನಮ್ಮ ಸ್ವಾಧಿಷ್ಠಾನ ಚಕ್ರದತ್ತ ಸಾಗುತ್ತಿದೆ. ನಮ್ಮಲ್ಲಿರುವ ದುಃಖ, ದುಗುಡ, ಅಪರಾಧ ಮನೋಭಾವನೆಗಳು, ಸಂಬಂಧಗಳಲ್ಲಿರುವಂಥ ಎಲ್ಲ ರೀತಿಯಾದ ನಕಾರಾತ್ಮಕ ಭಾವನೆಗಳನ್ನು ಕ್ಷಣ ಮಾತ್ರದಲ್ಲಿ ನಿವಾರಿಸುತ್ತಿದೆ. ಹಾಗೆಯೇ ಸಾಗುತ್ತಾ ಆ ಮ್ಯಾಜಿಕಲ್ ಕ್ರಿಸ್ಟಲ್ ಪೆಂಡುಲಮ್ ಬಂಗಾರದ ಹಳದಿ ಬಣ್ಣದ ದೈವೀ ಶಕ್ತಿಯ ಬೆಳಕನ್ನು ಹರಡಿಸುತ್ತಾ ನಮ್ಮ ಮಣಿಪೂರ ಚಕ್ರದ ಸುತ್ತ ಸುತ್ತುತ್ತಿದೆ. ಆ ದೈವೀ ಶಕ್ತಿಯ ಬೆಳಕಿನಿಂದ ನಮ್ಮ ಹಳೆಯದಾದ ಬೇಡದಿರುವಂತಹ ಎಲ್ಲ ರೀತಿಯಾದಂತಹ ಋಣಾತ್ಮಕ ಭಾವನೆಗಳನ್ನು ಸಂಪೂರ್ಣವಾಗಿ ಅಳಿಸಿ ಹಾಕುತ್ತಾ ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ಮರುಸ್ಥಾಪಿಸುತ್ತಿದೆ. ಈಗ ಹಾಗೆಯೇ ಮಣಿಪೂರಕ ಚಕ್ರದಿಂದ ಹರಡುತ್ತಿರುವ ದೈವೀ ಶಕ್ತಿಯ ಬೆಳಕು ನಮ್ಮ ಹೃದಯದಲ್ಲಿರುವಂತಹ ಅನಾಹತ ಚಕ್ರದ ಕಡೆಗೆ ಸಾಗುತ್ತಿದೆ. ಆ ಮ್ಯಾಜಿಕಲ್ ಕ್ರಿಸ್ಟಲ್ ಪೆಂಡುಲಮಿಂದ ಬರುತ್ತಿರುವಂತಹ ಹಸಿರು ಬಣ್ಣದ ದೈವೀ ಶಕ್ತಿಯ ಬೆಳಕು ನಮ್ಮಲ್ಲಿರುವಂತಹ ಹಳೆಯ ನೋವುಗಳು, ಹಿಂದಿನ ಜನ್ಮದ ಪ್ರೇಮದ ದುಃಖಗಳು ಎಲ್ಲವನ್ನೂ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿಬಿಡುತ್ತಿದೆ. ಈಗ ನಮ್ಮ ಹೃದಯದ ಹೆಬ್ಬಾಗಿಲು ನಿಷ್ಕಲ್ಮಶವಾದ ಪ್ರೀತಿಗೆ ಮುಕ್ತವಾಗಿ ತೆರೆದುಕೊಳ್ಳುತ್ತಿದೆ. ಆಹಾ, ಎಂಥ ಅದ್ಭುತವಾದ ಕ್ಷಣಗಳು! ಪಕ್ಕದಲ್ಲಿ ಗುರುಗಳು, ಮ್ಯಾಜಿಕಲ್ ಪೆಂಡುಲಮ್, ಅಬ್ಬಬ್ಬಾ, ಎಂತಹ ಅದೃಷ್ಟದ ದಿನ!
ಹಾಗೆಯೇ ಹೃದಯದಿಂದ ಸಾಗುತ್ತಿರುವಂತಹ ಆ ದೈವೀ ಶಕ್ತಿಯ ಬೆಳಕಿರುವಂತಹ ಆ ಮ್ಯಾಜಿಕಲ್ ಪೆಂಡುಲಂ ಈಗ ನಮ್ಮ ವಿಶುದ್ಧಿ ಚಕ್ರದ ಕಡೆಗೆ ಅದ್ಭುತವಾದಂತಹ ಶಕ್ತಿಯಿಂದ ಸಾಗುತ್ತಿದೆ. ಎಲ್ಲ ರೀತಿಯಾದ ಪಾಪಗಳ ಮುದ್ರೆಯನ್ನು ಶುದ್ಧೀಕರಣಗೊಳಿಸುತ್ತಿದೆ. ಹೇಳಲಾಗದೆ ಇರುವಂತಹ ಭಾವನೆಗಳು, ಹೇಳಲಾಗದಿರುವಂತಹ ಸತ್ಯಗಳು ಎಲ್ಲವನ್ನೂ ನುಂಗಿಕೊಂಡಂತಹ ಆ ಚಕ್ರವೀಗ ಆ ದೈವೀ ಶಕ್ತಿಯ ಪೆಂಡುಲಮ್ಮಿಂದ ಶುದ್ಧೀಕರಣಗೊಳ್ಳುತ್ತಿದೆ. ಆ ವಿಶುದ್ಧಿ ಚಕ್ರವು ಶುದ್ಧೀಕರಣಗೊಳ್ಳುತ್ತಿದ್ದಂತೆಯೇ ಆ ಮ್ಯಾಜಿಕಲ್ ಕ್ರಿಸ್ಟಲ್ ಪೆಂಡುಲಮ್ ನಮ್ಮ ಆಜ್ಞಾಚಕ್ರದ ಕಡೆಗೆ ಸಾಗುತ್ತಿದೆ. ನಮ್ಮಲ್ಲಿರುವಂತಹ ಭ್ರಮೆಗಳು, ದುಷ್ಟ ಕರ್ಮದ ಛಾಯೆಗಳು ಎಲ್ಲವೂ ಮಾಯವಾಗುತ್ತಿದೆ. ನಮಗೆ ನಮ್ಮ ಜೀವನದಲ್ಲಿ ಉನ್ನತಿ ಹೊಂದಲು, ಆತ್ಮದ ಸಾಕ್ಷಾತ್ಕಾರಕ್ಕಾಗಿ ಬೇಕಾಗಿರುವಂತಹ ಆ ಅದ್ಭುತವಾದ ಅಂತರ್ದೃಷ್ಟಿಯನ್ನು ದಯಪಾಲಿಸಲು ಬೇಕಾಗಿರುವಂತಹ ಎಲ್ಲ ರೀತಿಯಾದ ಶುದ್ಧೀಕರಣವನ್ನು ಮಾಡುತ್ತಾ ಆ ಆಜ್ಞಾಚಕ್ರವನ್ನು ಆ ಮ್ಯಾಜಿಕಲ್ ಪೆಂಡುಲಮ್ ಬೇಕಾಗಿರುವಂತಹ ತರಂಗಗಳನ್ನು ಮೇಲೆಬ್ಬಿಸುತ್ತಿದೆ. ಆ ಅಂತರ್ದೃಷ್ಟಿಯ ಶಕ್ತಿಯನ್ನು ಹೆಚ್ಚಿಸಿದಂತಹ ಆ ಅದ್ಭುತವಾದ ಮಾಯಾಜಾಲದ ಪೆಂಡುಲಮ್ ಈಗ ನಮ್ಮ ಸಹಸ್ರಾರು ಚಕ್ರದ ಕಡೆಗೆ ಸಾಗುತ್ತಿದೆ. ನೇರಳೇ ಬಣ್ಣದ ಅದ್ಭುತವಾದಂತಹ ಬೆಳಕನ್ನು ಹೊರಸೂಸುತ್ತಿರುವಂತಹ ಆ ಮ್ಯಾಜಿಕಲ್ ಕ್ರಿಸ್ಟಲ್ ಪೆಂಡುಲಮ್ ಆ ನಮ್ಮ ಪೂರ್ಣವಾದ ಶುದ್ಧವಾದಂತಹ ಬೆಳಕನ್ನು ಸ್ವೀಕರಿಸಲು ಬೇಕಾಗಿರುವಂತಹ ದ್ವಾರವನ್ನು ತೆರೆಯುತ್ತಿದೆ.
ಆ ದೈವೀ ಶಕ್ತಿಯ ಹೆಬ್ಬಾಗಿಲು ತೆರೆಯುತ್ತಿದ್ದಂತೆಯೇ ಆ ಗುರುಗಳ ಹಸ್ತದಲ್ಲಿರುವಂತಹ ಆ ಮ್ಯಾಜಿಕಲ್ ಕ್ರಿಸ್ಟಲ್ ಪೆಂಡುಲಮ್ ನಮ್ಮ ಇಡೀ ಶರೀರದ ಸುತ್ತ ಸುತ್ತುತ್ತಿದೆ. ಜನ್ಮ ಜನ್ಮಗಳಿಂದ ಬಂದಂತಹ ಬೇಡವಾದಂತಹ ಅಚ್ಚೊತ್ತುಗಳು, ನೋವುಗಳು ಎಲ್ಲವನ್ನು ಕ್ಷಣ ಮಾತ್ರದಲ್ಲಿ ಕರಗಿಸಿ ಬಿಡುತ್ತಿದೆ. ಆ ದೈವೀ ಶಕ್ತಿಯ ಬೆಳಕಲ್ಲಿ ನಾವು ಒಂದಾಗುತ್ತಿದ್ದೇವೆ. ದೇಹ, ಆತ್ಮ, ಮನಸ್ಸು ಪರಿಶುದ್ಧಗೊಳ್ಳುತ್ತಾ ಹಗುರವಾಗುತ್ತಿದೆ. ಆ ಗುರುಗಳು ನಮ್ಮ ಸನ್ನಿಧಾನಕ್ಕೆ ಬಂದಂತಹ ಕಾರ್ಯವು ಮುಗಿಯುತ್ತಿದ್ದಂತೆಯೇ ಹೊರಡಲು ತಯಾರಾಗುತ್ತಿದ್ದಾರೆ. ಈ ಅದ್ಭುತವಾದ ಗುರುಪೌರ್ಣಿಮೆಯ ದಿನದಂದು ನಾವಿರುವ ಬಳಿಯೇ ಬಂದು ನಮ್ಮನ್ನು ಗುಣಪಡಿಸಿದ್ದಕ್ಕಾಗಿ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಅವರನ್ನು ಸಂತೋಷದಿಂದ ಕಳುಹಿಸಿಕೊಡುವಂತಹ ಕಾರ್ಯವನ್ನು ಮಾಡೋಣ. ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಗುರುಗಳಿಗೆ ಸಲ್ಲಿಸುತ್ತಾ ನಿಧಾನವಾಗಿ ನೀವು ಇಚ್ಛಿಸಿದಾಗ ಈ ಧ್ಯಾನದಿಂದ ಹೊರಬರಬಹುದು. ಬಾಳಿಗೆ ಸಮೃದ್ಧಿಯೊಂದಿಗೆ.